ಹಾಗೇನೆ ಈಗ UP ಕೂಡ ಡೆವಲಪ್ ಆಗಿದೆ.
ಓಕೆ. ಹ್ಞೂ ಹ್ಞೂ
It is not that inferior state, except Bihar ಬಿಟ್ಟರೆ UP also advanced.
ಹ್ಞೂ ಹ್ಞೂ
Rajasthan.
Okay.
ಆದರೆ ನಮ್ಮ ದುಡ್ಡು ಅಲ್ಲಿಗೆ ಹೋಗುತ್ತೆ.
ಹ್ಞೂ
ಸಿ ವಿ ರಘು ಹೇಳ್ತಾರೆ, ಅದಕ್ಕೋಸ್ಕರ ನಾನು ಅಪೋಸ್ ಮಾಡಬೇಕು ಅಂತಲ್ಲ, but actually we need that money.
ಹ್ಞೂ
ನಾವು ಇನ್ನೂ ಹೆಚ್ಚಿಂದ ಮಾಡ್ಬೋದು.
ಹ್ಞೂ ಹೌದು, Correct.
Correct.
We can give much more revenue central ಗೌರ್ಮೆಂಟ್ಗೆ.
Cess ಕೂಡ ದೊಡ್ಡ ವಿಚಾರ ಸರ್. ಸೆಸ್ಸು
ಸೆಸ್ ಗೊತ್ತಿಲ್ಲ. ಹಾಂ,
ಹಾಂ,
28-27% ವರೆಗೂ ಸೆಸ್ ಹೋಗ್ತಿದೆ, ವಾಪಸ್ಸೇ ಬರಲ್ಲ ಅದರಲ್ಲಿ.
ಹೌದು, ಡೆವಲ್ಯೂಷನ್
ಬರಲ್ಲ.
CGST SGST ಬೇರೆ.
ಫಂಡ್ಗೆ
8,000 ಕೋಟಿ ನಷ್ಟ ಆಗುತ್ತೆ ಪರ್ ಆ್ಯನಮ್.
ಸೆಸ್ಸಲ್ಲಿ ಈಗ ನಮ್ಮಲ್ಲೇ ಯಾವುದೋ ಸೆಸ್ ಹಾಕ್ಬಾರ್ದು. ಒಂದು ಕಾರ್ ಕಂಪ್ನಿಗೆ ನಾವು ಆಶ್ರಯ ಕೊಟ್ಟಿರ್ತೀವಿ, ನೀರು ಕೊಟ್ಟಿರ್ತೀವಿ, ಮನುಷ್ಯರು ಕೊಟ್ಟಿರ್ತೀವಿ. ಅವ್ರೊಂದು ಕಾರ್ ಉತ್ಪಾದನೆ ಮಾಡಿದಾಗ ಸೆಸ್ಸು ಸೆಂಟ್ರಲ್ ಗೌರ್ಮೆಂಟ್ ಹೋಗುತ್ತೆ ಅಂದಾಗ ನನಗೆ ಅದ್ರಲ್ಲಿ ಒಂದು ಭಾಗ ಕೊಡಪ್ಪ, ನಾನು ಇನ್ನೊಂದಷ್ಟು ಕಾರ್ ಕಂಪ್ನಿಗೆ ಅವಕಾಶ ಕೊಟ್ಟು ಇನ್ನೂ ಜಾಬ್ ಜನರೇಟ್ ಮಾಡ್ತೀನಿ, ದೇಶಕ್ಕೆ ಇನ್ನೂ ಸಂಪತ್ತು ಕೊಡ್ತೀನಿ ಅಂದರೂ ಕೂಡ ಸೆಸ್ಸಲ್ಲಿ ನಯ ಪೈಸೆ ಬರಲ್ಲ. ಆ ಯೋಜನೆ ಅವನೇ ನಾನೇ ಯೋಜನೆ ಮಾಡ್ತೀನಿ, ನಾನೇ ನೀರು ಕೊಡ್ತೀನಿ, ನಾನೇ ರೋಡ್ ಕೊಡ್ತೀನಿ ಹಳ್ಳಿಗಳಿಗೆ, ನಾನೇ ಇದು ಮಾಡ್ತೀನಿ ಅಂತ ಬಂದುಬಿಟ್ಟಾಗ ಅದರಲ್ಲೂ ನಮ್ಗೆ ಕೋತಾಗ್ತಿದೆ.
ಬರಲ್ಲ.
ದೊಡ್ಡ ಕೊರಗು ಸರ್, ಕೂಗು ಇದು ಸೆಸ್ ವಿಚಾರದಲ್ಲಿಯೂ ಕೂಡ.
ಹೌದು, ಎಲ್ಲ ಕಡೆನಲ್ಲಿ ಇದೇ ಇದೆ.
ಹೌದು, okay
Faults are lying in all areas.
Okay.
ಅದನ್ನು ಸೆಟ್ರೇಟ್ ಯಾರು ಮಾಡೋಕ್ಕೆ ಸೊಲ್ಯೂಷನ್ ಕೊಡಬೇಕು ಆ್ಯಂಡ್ ಐಡೆಂಟಿಫೈ ಮಾಡಬೇಕು.
ಹ್ಞೂ ಹ್ಞೂ
ಆ್ಯಂಡ್ ಕ್ರಿಟಿಸಿಸಮ್ ಇಲ್ದಲ್ಲಿದ್ದರೆ ಆಗೋದಿಲ್ಲ.
ಹ್ಞೂ
So it is very difficult to set right things.
ಹ್ಞೂ ಹ್ಞೂ
ಈಗ ಅವ್ರು ಹೇಳ್ದಾಗೆ ಕೆಲವು ಪೇಪರ್ನಲ್ಲಿ GSTನ ನಿಮಗೆ ಪ್ರಿಂಟಿಂಗ್ ಮೆಟೀರಿಯಲ್ಗೆ, ಟೆಕ್ಸ್ಟ್ ಬುಕ್ಕಿಗೆ ಕಡಿಮೆ ಮಾಡಿದ್ದೀವಿ, ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿದ್ದೀವಿ ಅಂತ ಮಾಡಿದ್ರು.
ಹ್ಞೂ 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 ಹ್ಞೂ
ಏನು ಮಾಡಿದ್ರು? 5% ಇದ್ದಿದ್ದ ಟ್ಯಾಕ್ಸ್ನ 18% ಮಾಡಿಬಿಟ್ರು GSTನ.
ಹ್ಞೂ ಹ್ಞೂ
1000 ರೂಪಾಯಿ ಸಿಗ್ತಿದ್ದ ಪೇಪರು ಮೊದಲು 1050 ಆಗೋದು, ಈಗ 1180 ಆಗುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
130 ರೂಪಾಯಿ ಜಾಸ್ತಿ ಆಯಿತು. ಆದರೆ ಅವಾಗ 5%ನ ಇನ್ಪುಟ್ ತೊಗೋಬೋದಾಯಿತು, ಈಗ ತೊಗೊಳಂಗಿಲ್ಲ, ಇನ್ಪುಟ್ ತೊಗೊಳಂಗಿಲ್ಲ.
ಓಕೆ. ಹ್ಞೂ ಹ್ಞೂ
So instead of helping the student and education, they have troubled the
ಹ್ಞೂ ಹ್ಞೂ ಹ್ಞೂ
price ಜಾಸ್ತಿ ಆಯ್ತು.
education and students.
Okay.
ನಾವು ಹೋಗಿ ಹೇಳಂಗಿಲ್ಲ, ಅಪಾಯಿಂಟ್ಮೆಂಟ್ ಸಿಗಬೇಕಲ್ಲ.
ಹ್ಞೂ ಹ್ಞೂ
ನಾವು ಹೇಳೋ ಒಂದು ವಿಚಾರನ
ಹ್ಞೂ
ನರಿ ಕೂಗು ಗಿರಿ ಮುಟ್ಟುತ್ತೆ ಅಂತ ಕೇಳ್ತಾರಲ್ಲ, ಹಂಗೆ ನಮ್ಗೆ ಅಪಾಯಿಂಟ್ಮೆಂಟ್ ಸಿಕ್ಕಲ್ಲ
ಹಾಂ, ಇಲ್ಲಿ ಸ್ಟೇಟ್ ವೈಸ್ ಮಾತಾಡಿ ಸರ್. ಈಗ ಸಿದ್ದರಾಮಯ್ಯನವರು, ಒಂದು ನಿಮಿಷ ನಿಮಿಷ, ಸಿದ್ದರಾಮಯ್ಯನವರು ಬಜೆಟ್ ಮಂಡಿಸ್ತಾರೆ.
ವ್ಯಾಪ್ತಿಲಿ ಇಲ್ವಲ್ಲ,
ಸ್ಟೇಟ್ ವೈಸಲ್ಲಿ ಇದನ್ನೊಂದು ಒತ್ತಡ ಹಾಕಿ ನಿಮ್ಗಳ ಜೊತೆಲಿ ಕೂರಿಸ್ಕೋತಾರೆ, ಒಂದು ಮೀಟಿಂಗ್ ಮಾಡ್ತಾರೆ, ಕರೀತಾರಲ್ಲ ಸರ್ ನಿಮ್ಮನ್ನೆಲ್ಲ, ಟೀಗೋ ಬ್ರೇಕ್ಫಾಸ್ಟು ಕರೀತಾರೆ ನಿಮ್ಮನ್ನು ಬಜೆಟ್ ಮಂಡ್ಸೋಕೆ ಮುಂಚೆ. ಏನು ಮಾಡ್ತೀರಿ ನೀವು ಅವಾಗ?
ಸರ್.
ಯಾಕೆ ಹೇಳಲ್ಲ ನೀವು ಅವಾಗ?
ನಾವು ಅವಾಗ ಹೇಳೇ ಹೇಳ್ತೀವಿ.
ಓಕೆ.
ಅವರು ಏನಾಗುತ್ತೆ, ಸ್ಟೇಟ್ ಗೌರ್ಮೆಂಟಲ್ಲಿ ಸಪ್ರೇಟ್ ಅಜೆಂಡಾ ಇರುತ್ತೆ.
ಹ್ಞೂ ಓಕೆ.
ಅವ್ರಿಗೆ ನಮ್ಮ ದೂರಿಗಿನ್ನ ಅವ್ರ ದೂರುಗಳು ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಜಾಸ್ತಿ ಇರುತ್ತೆ.
ಹ್ಞೂ ಓಕೆ.
ರೀಚ್ ಆಗಬೇಕು. ಹೌದು,
ಅವ್ರು ಇಲ್ಲಿಗೆ ಪ್ರಾಜೆಕ್ಟ್ ಕೊಟ್ಟಿಲ್ಲ, ನೀರಾವರಿಗೆ ಕೊಟ್ಟಿಲ್ಲ, ಆ ದುಡ್ಡು ಕರಾವಳಿನಲ್ಲಿ ಇಲ್ಲ.
ಹ್ಞೂ ಹ್ಞೂ ಸರ್, ಒಂದು ಸ್ಥಳಕ್ಕೆ ನಾನು ಯಾವಾಗಲೂ ಇದು ಅನೇಕ ಬಜೆಟ್ ಡಿಬೇಟ್ಗಳಲ್ಲಿ ಮಾತಾಡ್ಬಿಟ್ಟಿದ್ದೀನಿ. ಒಂದೇ ಒಂದು ಸ್ಥಳಕ್ಕೆ ಸರ್, ನಾನು ಈ ವರ್ಷ ನನ್ನ ಇಡೀ ಗುರಿ ಅದರ್ ದ್ಯಾನ್ ಸ್ಯಾಲ್ರೀಸು ತುಂಬ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ನನ್ನ ಹಣವನ್ನು ಅಣೆಕಟ್ಟೆಗಳಿಗೆ ನಾನು ಹಾಕ್ತೀನಿ. ಈ ವರ್ಷ MSME ಸೆಕ್ಟರ್ಗೆ ನಾನು ಇಷ್ಟು ದೊಡ್ಡ 60,000 ಕೋಟಿ ಈ ಬಾರಿ ನನ್ನ ಗುರಿ MSME sector ಅಂತ ನಾನು ಹಾಕಿದ್ರೆ ದೊಡ್ಡ ಮಟ್ಟದಲ್ಲಿ ನೀವು ಫಾರ್ ಎವರ್ ಜಾಬ್ ಜನರೇಟ್ ಮಾಡಲ್ವ ಸರ್ ನೀವು?
ಮಾಡ್ಬೋದು.
ಅದನ್ನ 60,000 ಕೋಟಿ, 70,000 ಕೋಟಿ.
ಕರ್ನಾಟಕ ಮಾಡ್ತಾ ಇದೆ.
ಫೋಕಸ್ On one sector.
ಇಲ್ಲ, Karnataka ಮಾಡ್ತಾ ಇದೆ.
ನಾನು ಅಣೆಕಟ್ಟು ಕಟ್ತೀನಿ ಈ ಬಾರಿ, ಮೇಕೆದಾಟು ಕಟ್ತೀನಿ, ಮಹದಾಯಿ ಮಾಡ್ತೀನಿ, ತುಂಗಭದ್ರಾ ಏನೋ ಮಾಡ್ತೀನಿ.
ರಮಾಕಾಂತ್ ಅವರೇ, ನಾನು ಮಧ್ಯೆ ಡಿಸ್ಟರ್ಬ್ ಮಾಡ್ತೀನಿ ನೋಡಿ. ಕಾಂಗ್ರೆಸ್ ಸರ್ಕಾರ ನಾವೇನು ಅಧಿಕಾರಕ್ಕೆ ಬಂದ್ವಿ, ನಮ್ಮ ಇದರಲ್ಲೇ ಮ್ಯಾನಿಫೆಸ್ಟೋ ಹೇಳಿದ್ವಿ ಪ್ರತಿ ವರ್ಷ ನಾವು ಏನು 30,000 ಕೋಟಿಯನ್ನ ಖರ್ಚು ಮಾಡ್ತೀವಿ ಅಂತೇಳಿ. ನಾವು ಅದಕ್ಕೋಸ್ಕರನೇ ಕೃಷ್ಣ ಮತ್ತೆ ಏನು ಮೇಕೆದಾಟನ ಆಲ್ರೆಡಿ DPR ready ಮಾಡಿ ಪ್ರಾಜೆಕ್ಟ್ ಅನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನಾವು. ಆಲ್ಮೋಸ್ಟ್ ಏನು ಈಗ ಪರ್ಮಿಷನ್ ಕೂಡ ಸಿಕ್ಕಿದೆ ನಮಗೆ ಇದಕ್ಕೆ ಕೃಷ್ಣಾಗೆ. ಆಲ್ಮೋಸ್ಟ್ ನಾವು ಕೆಲಸವನ್ನ ಶುರು ಮಾಡೋ ಹಂತದಲ್ಲಿ ಬಂದಿದ್ದೇವೆ. ಪ್ರತಿ ವರ್ಷ 30,000 ಕೋಟಿಯನ್ನ ಖರ್ಚು ಮಾಡ್ತೀವಿ ಅಂತ ಹೇಳಿದ್ದೇವೆ. ಅಂದ್ರೆ ನಾವೊಂದು ವಿಷನ್ ಅನ್ನ ಕ್ರಿಯೇಟ್ ಮಾಡಿದ್ದೇವೆ.
3 ವರ್ಷ ಆಗೋಯ್ತಲ್ಲ ಈಗ.
ಇಲ್ಲಿರ್ತಕ್ಕಂಥ ಆ ನೀರೇನು ನೀರಾವರಿಯನ್ನು ಹರಿದು ಪಕ್ಕದ ರಾಜ್ಯಗಳಿಗೆ ಹೋಗಿ ಅವರೂ ಯೂಸ್ ಮಾಡಿದ್ರೆ ಸಮುದ್ರಕ್ಕೆ ಹೋಗ್ತಾ ಇದೆ. ಅದನ್ನ ವಾಪಸ್ ತರಬೇಕು ಅಂತ ಹೇಳಿ ಮೇಕೆದಾಟು ಯೋಜನೆ ಇರ್ಬೋದು, ಕೃಷ್ಣ ಇರ್ಬೋದು, ಪ್ಲಸ್ ಈವನ್ ಶರಾವತಿ ವಾಟರ್ ಏನು ಸ್ಟೋರ್ಡ್ ವಾಟರ್ ಇದೆಯಲ್ಲ, ಏನು ಕೋಲಾರ ಮತ್ತೆ ಪಂಪ್ ಸ್ಟೋರ್ ವಾಟರ್ ಈ ಹಾಸನ ಈ ಭಾಗದಲ್ಲಿರ್ತಕ್ಕಂಥ ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ 4 ಜಿಲ್ಲೆಗಳಿಗೆ ತರುವಂತ ಕೆಲಸ ನಾವು ಆಲ್ರೆಡಿ ಶುರು ಮಾಡಿದ್ದೇವೆ.
ಮಹದಾಯಿ ಸಾಯಿಸ್ಬಿಟ್ಟಿದ್ದೀರಿ ಬಿಡಿ. ಪಂಪ್ಡ್ ಸ್ಟೋರೇಜ್
ಆ ನೀರನ್ನು ಆಲ್ರೆಡಿ lift no lift already ಮಾಡಿದ್ದೇವೆ ನಾವು.
election ಬರೋವರೆಗೂ ಅದಕ್ಕೇನು ಚಾಲನೆ ಸಿಗಲ್ಲ, election ಬರಬೇಕು ಅವಾಗ.
ನೋ ನೀವು ವೇದಾವತಿ ನದಿ ಇದೆಯಲ್ಲ, ಏನು ಹಿರಿಯೂರಿನಲ್ಲಿರ್ತಕ್ಕಂಥ ವಾಣಿವಿಲಾಸ ಸಾಗರ ಡ್ಯಾಮ್ ಆಲ್ರೆಡಿ ಈಗಲೂ ಹರಿದು ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಆ ನೀರಲ್ಲಿ ಬರ್ತಾ ಇರೋದ್ರಿಂದ ನಾವು ಆಲ್ರೆಡಿ ಅದನ್ನ ಕೆಲಸ ಶುರು ಮಾಡಿದ್ದೀವಿ. ಅಂದ್ರೆ ವಿಷನ್ ಅನ್ನ ನಾವು ಕರ್ನಾಟಕ ಸರ್ಕಾರ ಇಡೀ ದೇಶಕ್ಕೆ ಆಲ್ರೆಡಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೇವೆ. ಟೆಕ್ನಾಲಜಿ ವಿಚಾರದಲ್ಲಿ ಈಗ ನಾವೇನು ಸಬ್ಸಿಡಿ ಕೊಡ್ತಾ ಇದ್ದಾರೆ, ಸಬ್ಸಿಡಿನ ಬೇರೆ ರಾಜ್ಯಗಳಿಗೆ ಕೊಡ್ತಾ ಇದ್ದಾರೆ. ಆ ಕರ್ನಾಟಕ ಅರ್ಧ ಕೊಟ್ಟರೆ ಸಾಕು ನಮಗೆ, ಅರ್ಧ ಬಿಟ್ಟರೆ 10% ಕೊಡಿ, ನಮ್ಮ ಇನ್ನೂ 100% ಇಡೀ ದೇಶದ ಯುವಕರಿಗೆ ನಾವು ಉದ್ಯೋಗನ ಸೃಷ್ಟಿ ಮಾಡ್ತೇವೆ.
ಯಾಕೆ ಈ ಥರ ಮಾಡ್ತೀರತ್ತನ ಅವ್ರಿಗೆ? ನೋಡಿ, ಅವ್ರು ಏನೋ ಕೇಳ್ತೀರ ನೋಡಿ.
ಅಲ್ಲಲ್ಲ ನೋಡಿ, ಅವ್ರು ಹೇಳಿದರು ಪ್ರತಿ ವರ್ಷ ಎಷ್ಟು ಎಷ್ಟು ಕೋಟಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರು ಸರ್.
30,000 ಕೋಟಿ ಅಂತ.
ಹಾಂ, ಆಲ್ರೆಡಿ 3 ವರ್ಷ ಆಗೋಯ್ತು. 3 into 3 into 3 ಎಷ್ಟಾಯಿತು?
90,000 ಕೋಟಿ ಆಯಿತು.
ಪರ್ಮಿಷನ್ ಕೊಟ್ಟಿಲ್ವಲ್ಲ ಅವರು,
ಹಾಂ, ಎಲ್ಲಿದೆ ಎಲ್ಲಿದೆ 1 ರೂಪಾಯಿನೂ
ನಿಮ್ಮಿಂದ ಪರ್ಮಿಷನ್ ಬರಲ್ಲ ಅಂತ ಸೆಂಟ್ರಲ್ಲಿಂದ
ಪರ್ಮಿಷನ್ ಕೊಟ್ಟಿಲ್ವಲ್ಲ ನೀವು, ಪರ್ಮಿಷನ್ ಕೊಡಿ,
ಅಲ್ಲಲ್ಲ.
ಕೊಕ್ಕೆ ಕೂತ್ಕೋತೀರಿ ನೀವು ಅಂತ.
ಇವರು ಅವರ ವಿಷನ್ ಡಾಕ್ಯುಮೆಂಟ್ ಏನದು ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದಾರೆ ಅಂತ ಹೇಳಿದ್ದಾರೆ.
ಕೊಟ್ಟೇ ಇಲ್ಲ ಅವರು.
ಯಾರನ್ನೋ ನಂಬ್ಕೊಂಡು ಮಾಡಿರೋದಲ್ವಲ್ಲ, ಇವ್ರು ನಂಬ್ಕೊಂಡೇ ಮಾಡಿರುವಂಥದ್ದು ಅಲ್ವಾ? ಇವಾಗ ನಾವು ಇದು ಅನೌನ್ಸ್ ಮಾಡಿದ್ದೀವಿ, ಬಟ್ ಅವ್ರು ಕೊಡ್ತಾ ಇಲ್ಲ. ನಾವು ಇದನ್ನು ಹೇಳಿದ್ದೀವಿ, ಅವ್ರು ಕೊಡ್ತಾ ಇಲ್ಲ ಅಂತ ಹೇಳಿದಿದ್ರೆ ಅದು ಅವರದ್ದು ಒಂದು ಫೇಲ್ಯೂರ್ ಅನ್ನು ತೋರಿಸುತ್ತೆ ಒಂದು. ಎರಡನೇದಾಗಿ ಆಮ್ ಆದ್ಮಿ ಪಾರ್ಟಿಯವ್ರು ಹೇಳಿದರು, ಇದನ್ನು ಒಂದು ವರ್ಷ ನೀವು ಏನು ಮಾಡಿದ್ದೀರಿ ಅಂತ ಹೇಳ್ಕೊಂಡು ಫಸ್ಟ್ ಇಟ್ಟು ಆನಂತರ ಮಾಡಬೇಕು ಅಂತ ಹೇಳಿದರು.
ಹೋದ ವರ್ಷದ ಬಜೆಟ್ ಕತೆ ಹೇಳ್ಬೇಕು ನೀವು ಅಂತ.
ಹಾಂ, ಇವರು ಡೆಲ್ಲಿಯಲ್ಲಿ ಎಷ್ಟು ವರ್ಷ, 10 ವರ್ಷ ಸುಮಾರು ಅಧಿಕಾರದಲ್ಲಿದ್ರಲ್ಲ, ಮಾಡ್ಬೋದಿತ್ತಲ್ಲ. ಇವಾಗ ಪಂಜಾಬಲ್ಲಿ ಸುಮಾರು 3-4 ವರ್ಷದಿಂದ ಅಧಿಕಾರದಲ್ಲಿದ್ದಾರೆ, ಒಂದಿನಾದರೂ ಈ ಥರ ಮಂಡಿಸಿದಾರಾ? ಮಂಡಿಸ್ಬೋದಿತ್ತಲ್ವಾ? ಅದೇನಾಗೆ ಬರೀ ರಾಜಕೀಯ
ನಾವು ಕೆಲಸನೇ ಮಾಡಿದೀವಿ, ಉಣ್ಸೋ ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳೋದು.
ಕೆಲಸ ಮಾಡಿ ತೋರಿಸ್ಬಿಟ್ಟಿದೀವಲ್ಲ, ಅಪೋಸಿಷನ್ ಮಾತಾಡೋಕೆ ಅವಕಾಶನೇ ಕೊಟ್ಟಿಲ್ವಲ್ಲ.
ಆ ಥರ ಅಲ್ಲಲ್ಲ, ಅದು ಅವರು ನಾವು ಜಾಬ್ ಕ್ರಿಯೇಟ್ ಮಾಡಿದೀವಿ ಅಂತ ಹೇಳ್ತಾರೆ. ನಾವು ಹೇಳ್ತೇವೆ ಹೋಗಿ PIB ಮತ್ತೆ ಮೈ ಗೌರ್ಮೆಂಟ್ ನೋಡಿ ನಾವೇನೇನು ಕೆಲಸ ಮಾಡಿದೀವಿ ಅಂತ ನಾವು ಅಲ್ಲಿ ಹೇಳ್ತಾ ಇದ್ದೀವಿ, ಆಯ್ತಾ?
ಏನು ಕೆಲಸ ಎಲ್ಲ ಕಂಪ್ಯೂಟ್ರಲ್ಲಿ ನೋಡ್ಕೋಬೇಕು ನಾವು, ನೀವು ಹೇಳೋದು ಕಂಪ್ಯೂಟ್ರಲ್ಲೇ ನೋಡ್ಕೋಬೇಕು ನಾವು, ವೆಬ್ಸೈಟಲ್ಲಿ ನೋಡ್ಕೋಬೇಕು ನಾವು
RBI ಡಾಟಾನ ಹೇಳುತ್ತೆ 12 ಅಲ್ಲಲ್ಲ
ಅಷ್ಟೇ ಸಿಗೋದು.
ಅಂತಲ್ಲ.
17 ಕೋಟಿ ಜಾಬ್ಗಳನ್ನ ಇದು ಇಂಡಿಯಾದಲ್ಲಿ ಕ್ರಿಯೇಟ್ ಮಾಡಲಾಗಿದೆ ಮೋದಿ ಗೌರ್ಮೆಂಟ್ ಅಲ್ಲಿ ಅಂತ ಹೇಳ್ಕೊಂಡು RBI data ಹೇಳುತ್ತೆ. We are not discussing this ಅಲ್ವಾ?
ಇವ್ರು 9.75 ಲಕ್ಷ ಜನಕ್ಕೆ ಜಾಬ್ ಖಾಲಿ ಇದೆ ಅಂತ ಇವ್ರು ಹೇಳ್ತಾರೆ, ವೇಕೆನ್ಸಿ ಇದೆ ಅಂತ.
ನಾವು ಅಲ್ಲಲ್ಲ ಅಲ್ಲಲ್ಲ ರಮಾಕಾಂತ್ ಅವರು ಅದೇ ಹೇಳ್ತಾ ಇರುವಂಥದ್ದು. ಇವಾಗ ಜಾಬ್ ಎಷ್ಟು ಕ್ರಿಯೇಟ್ ಆಯಿತು, ಗೌರ್ಮೆಂಟ್ ಏನೇನು ಕೆಲಸ ಮಾಡಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರೋದಲ್ಲ, ನಾವು ಬಜೆಟ್ ಮೇಲೆ ಡಿಸ್ಕಸ್ ಮಾಡ್ತಾ ಇರುವಂಥದ್ದು.
Okay
budget ಮೇಲೆ ಇವರು ಒಂದು ಯಾವುದೋ ಒಂದು ಐಡಿಯಾ ಕೊಟ್ಟ ನಂತರ ಅದನ್ನು ಫಸ್ಟ್ ಇವ್ರು ಇಂಪ್ಲಿಮೆಂಟ್ ಮಾಡದಿದ್ರೆ ನೀವೇ ಕ್ರೆಡಿಟ್ ತಗೊಂಬಿಡಿ, ಅದನ್ನು ಫಸ್ಟ್ ಮಾಡಿಕೊಂಡು ನೀವೇ ಕ್ರೆಡಿಟ್ ತಗೊಂಬಿಡಿ ಒಂದು.
okay, fine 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 thank
ಎರಡನೇದಾಗಿ AI ಬಗ್ಗೆ ನೀವು ಮಾತಾಡಿದ್ರಿ.
ನನಗೆ ಗೊತ್ತಿರೋ ಪ್ರಕಾರ AI ಇಂದ ಅಂಥದ್ದೇನು ದೊಡ್ಡ ಇದಾಗಲ್ಲ, because there is no substitute for human brain ಅಂತ ನನಗನ್ಸುತ್ತೆ. ಆನಂತರ AI ಪ್ಯಾರ್ಲಲ್ಲಿ ಒಂದಿಷ್ಟು ಜಾಬ್ಗಳನ್ನು ಕ್ರಿಯೇಟ್ ಮಾಡುತ್ತೆ.
ಓಕೆ.
ಅದರಿಂದಾಗಿ ಅದರ ಬಗ್ಗೆ ಭಯ ಪಡುವಂಥದ್ದೇನಿಲ್ಲ. ಆನಂತರ ನರೇಂದ್ರ ಮೋದಿಯವರು ಕೂಡ ಅದನ್ನು ಯಾವತ್ತೂ ಮೆನ್ಷನ್ ಮಾಡ್ತಾ ಇರ್ತಾರೆ AI ಬಗ್ಗೆ. ನಂತರ is very technology friendly ಆಗಿರೋದ್ರಿಂದ.
ಬರೀ ಸಾಂತ್ವನ ಮಾಡ್ಕೊಂಡೆ ಸುಮ್ಮನಾಗ್ಬಿಡ್ಬಾರ್ದಲ್ಲ ನಾವು ಅಂತ.
ಅಲ್ಲಲ್ಲ, ಟೆಕ್ನಾಲಜಿ ಫ್ರೆಂಡ್ಲಿ
ಅದು ಬೇರೆ ಜಾಬ್ ಸೃಷ್ಟಿ ಮಾಡೋ ಕಡೆಗೆ ಸ್ಕಿಲ್ ಎಲ್ಲಿ ಮಾಡ್ತಾರೆ, ಅದು ಇಂಪಾರ್ಟೆಂಟ್ ಅಲ್ವಾ?
ಅಲ್ಲಲ್ಲ ಅಲ್ಲ, ಹೌದು, ಕರೆಕ್ಟ್ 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 ಕರೆಕ್ಟ್.
ಅದೇನು ಮಾಡಲ್ಲ. ಕಂಪ್ಯೂಟರ್ ಬಂದಾಗೂ ಜನ ಎದುರ್ಕೊಂಡಿದ್ದೀರಿ, ಕಂಪ್ಯೂಟರ್ ಬಂದಾಗ ಎದುರ್ಕೊಂಡು, ಮೊಬೈಲ್ ಬಂದಾಗ ಎದುರ್ಕೊಂಡಿದ್ರು ಜನ, ಅಲ್ವಾ?
ನೀವು ಹೇಳ್ದಂಗೆ AI ಅದು ಇವಾಗ ನೀವು ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ನೋಡಿ, 2016ರಲ್ಲಿ ಸ್ಟಾರ್ಟಪ್ ಇಂಡಿಯಾ ತಂದಾಗ ದೇಶದಲ್ಲಿ 500 ಸ್ಟಾರ್ಟಪ್ಗಳಿದ್ವು, ಇವಾಗ 2 ಲಕ್ಷಕ್ಕಿಂತ ಜಾಸ್ತಿ ಆಗಿದೆ ಅಂತ DPII ಏನದು
close ಅಷ್ಟು ಆಗಿದೆ ಅಂತ ಹೇಳಿ.
Okay.
ಅವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ಇಷ್ಟೊಂದು ಸ್ಟಾರ್ಟಪ್ಗಳಾಗಿದೆ ಅಂತ.
ಹ್ಞೂ fine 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 fine. Okay.
ಆದ್ರಿಂದಾಗಿ ಮೋದಿಯವರು ಇದು ಟೆಕ್ನಾಲಜಿ ಫ್ರೆಂಡ್ಲಿ ಇರೋದ್ರಿಂದ AI ಬಗ್ಗೆನೂ ಉತ್ತಮವಾದಂಥ ಕೆಲಸವನ್ನು
Fine. Thank you,
ಒಂದೇ ಒಂದು last 1
ಮಾಡ್ತಾರೆ.
thank you, thank you Ratan, thank you, thank you.
minute.
Time up, time up. Thank you Raghu, thank you Dinesh Yarohalli ಅವರು, thank you Janardhan sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. ಬಜೆಟ್ ಇದರ ಡೀಟೇಲ್ಸ್ ಇನ್ನೂ ಕೂಡ ಒಂದಷ್ಟು ಆಚೆ ಬರಬೇಕಾಗತ್ತೆ. 1.5 ಗಂಟೆಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟಕ್ಕೆ ಅವರು ರಫ್ ಆಗಿ ಅಥವಾ ಮೇಲ್ಮೇಲೆ ಅವರು ಒಂದು ಪ್ರೈಮಾಫೆಸಿ ಆ ಒಂದು ಬಜೆಟನ್ನು ಮಂಡಿಸ್ಕೊಂಡಿರ್ತಾರೆ, ಮೇಲುನೋಟದ ಒಂದು ಬಜೆಟನ್ನು. ಇನ್ನೂ ಒಳಗಡೆ ನಾವು ಹೊಕ್ಕಾಗ ಅದರಲ್ಲಿ ಇನ್ನೂ ಒಂದಷ್ಟು ಡೀಟೇಲ್ಸ್ ಬಂದಾಗ ಇನ್ನೂ ಒಂದಷ್ಟು ವಿಷಯಗಳು ಸಿಗಬಹುದೇನೋ, ಅದ್ರ ಬಗ್ಗೆ ಕೂಡ ವಿಶ್ಲೇಷಣೆ ಮಾಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ.